ಹಾಯ್, ಹಲೋ, ನಮಸ್ಕಾರ. Taste of Karnataka SVNಗೆ ಸ್ವಾಗತ. ನಾನಿವತ್ತು ಕರ್ಬೂಜ ಹಣ್ಣಿನ ಪಾನಕವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇನ್ನೇನು ಇವಾಗಲೇ ಬೇಸಿಗೆ ಶುರುವಾಗೋಗ್ಬಿಟ್ಟಿದೆ. ಈ ಬೇಸಿಗೆಯಲ್ಲಿ ತಂಪಾಗಿ ಹಾಗೂ ದೇಹಕ್ಕೆ ತಂಪಾಗೋ ಥರವಂತಹ ಒಂದು ಪಾನಕವನ್ನು ಕುಡಿದ್ರೆ ಹೇಗೆ ಚೆನ್ನಾಗಿರುತ್ತಲ್ವ? ಈಗ ಅದಕ್ಕೋಸ್ಕರ ನಾನಿಲ್ಲಿ ಕರ್ಬೂಜ ಹಣ್ಣಿನ ಪಾನಕವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇನ್ನೇನು ರಾಮನವಮಿನೂ ಬಂತು, ಹನುಮ ಜಯಂತಿನೂ ಬಂತು. ಆ ಎಲ್ಲ ಹಬ್ಬಕ್ಕೆ ಈ ಕರ್ಬೂಜ ಹಣ್ಣಿನ ಪಾನಕ ತುಂಬ ಚೆನ್ನಾಗಿರುತ್ತೆ, ನೈವೇದ್ಯಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಅದಕ್ಕೆ ಬೇಕಾದಂತಹ ಪದಾರ್ಥಗಳು ಯಾವುದು ಅನ್ನೋದನ್ನು ನಾವು ಇವಾಗ ನೋಡ್ಕೊಂಡು ಬರೋಣ. ನೋಡಿ, ನಾನೀಗ ಇಲ್ಲಿ ಒಂದು ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಕರ್ಬೂಜ ಹಣ್ಣು, ಹಾಗೆ ಒಂದು 4 ಏಲಕ್ಕಿ, ಇದಿಷ್ಟು ಸಾಕು. ನಿಮಗೆ ಬೇಕಂದರೆ ಕಾಳು ಮೆಣಸನ್ನು ಕೂಡ ಉಪಯೋಗಿಸ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲ ಬೆಲ್ಲವನ್ನು ಏನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಈ ಪಾತ್ರೆಗೆ ಹಾಕಿ 1 ಲೀಟರ್ ನೀರನ್ನು ಕೂಡ ಇದಕ್ಕೆ ಹಾಕಿ ಈ ಬೆಲ್ಲವನ್ನು ಕರಗೋದಕ್ಕೆ ಇಡೋಣ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ಚಾನಲ್ನ ವೀಕ್ಷಿಸ್ತಿರುವಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಇವಾಗ 1 ಲೀಟರ್ನ ನೀರನ್ನು ಹಾಕಿ ನಾನು ಇದನ್ನು ಕರಗೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಕರಗಲಿ. ಅಷ್ಟರೊಟ್ಟಿಗೆ ನಾನು ಒಂದು 4 ಏಲಕ್ಕಿಯನ್ನು ತೊಗೊಂಡಿದ್ನಲ್ಲ, ಅದನ್ನು ಕುಟ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಕಾಳುಮೆಣಸನ್ನು ಕೂಡ ಇದಕ್ಕೆ ಹಾಕೋಬಹುದು. ಇವಾಗ ಇದನ್ನು ಚೆನ್ನಾಗಿ ಕುಟ್ಟೋಣ. ಹೇಗಿದ್ದರೂ ರಾಮನವಮಿಗೆ ಹಾಗೂ ಹನುಮ ಜಯಂತಿಗೆ ಈ ಪಾನಕ ನಾವು ನೈವೇದ್ಯಕ್ಕೆ ಮಾಡಲೇಬೇಕು. ನೋಡಿ, ಇವಾಗ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿದ್ದಾಗಿದೆ. ಈಗ ಕರಗೋದಕ್ಕೆ ಇಟ್ಟಂತಹ ಬೆಲ್ಲದ ನೀರಿಗೆ ಅದನ್ನು ಹಾಕಿದ್ದೀನಿ. ಹೀಗೆ ನಾವು ಒಂದು ಮಿಕ್ಸಿ ಜಾರ್ಗೆ ನಾವು ಏನು ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಹಣ್ಣನ್ನು ರುಬ್ಕೊಂಡು ಬರೋಣ. ಇವಾಗ ನೋಡಿ, ಬೆಲ್ಲ ಕರಗಿದೆ. ಇವಾಗ ಈ ಕರಗಿದ ನಂತರ ಈ ಬೆಲ್ಲವನ್ನು ಒಂದು ಪಾತ್ರೆಗೆ ಶೋಧಿಸ್ಕೊಳ್ಳೋಣ. ಅದರಲ್ಲಿರುವಂತಹ ಕಸ, ಕಡ್ಡಿ, ಕಲ್ಲು, ಮಣ್ಣು ಏನಿರುತ್ತೋ ಅದೆಲ್ಲವೂ ಕೂಡ ಈ ಜಾಲರಿಯಲ್ಲಿ ಸೋಸ್ಕೊಳ್ಳೋಣ. ಇವಾಗ ಇದೆಲ್ಲ ಸೋಸ್ಕೊಂಡಾಗಿದೆ. ಈಗ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಆ ಕರ್ಬೂಜ ಹಣ್ಣು, ನೀವು ಅದನ್ನು ಸ್ವಲ್ಪ ತರಿತರಿಯಾಗಿ ಕೂಡ ರುಬ್ಕೊಳ್ಳಿ. ತುಂಬಾ ನುಣ್ಣಗೆ ರುಬ್ಬೋ ಅವಶ್ಯಕತೆ ಇಲ್ಲ. ಸ್ವಲ್ಪ, ಒಂದು ಸ್ವಲ್ಪ ಅಂದರೆ ಸ್ವಲ್ಪ ತರತರಿಯಾಗಿದ್ದರೆ ಸಾಕು. ಆವಾಗ ಬಾಯಿಗೆ ಸ್ವಲ್ಪ ಸ್ವಲ್ಪ ಈ ಕರ್ಬೂಜ ಹಣ್ಣಿನ ಹೋಳು ಸಿಗುತ್ತಲ್ಲ, ಅದು ಇನ್ನೂ ತುಂಬಾ ಟೇಸ್ಟ್ ಕೊಡುತ್ತೆ ನಮಗೆ. ನೋಡಿ, ಇವಾಗ ಈ ರೀತಿ ತಯಾರಾಗಿದೆ ಈ ಕರ್ಬೂಜ ಹಣ್ಣಿಗೆ. ನಿಮಗೆ ಬೇಕಂದರೆ ಇದಕ್ಕೆ ಒಂದು ನಿಂಬೆ ಹಣ್ಣನ್ನು ಕೂಡ ನೀವು ಇದಕ್ಕೆ ಹಾಕೋಬಹುದು. ಅದು ಕೂಡ ತುಂಬ ರುಚಿಯಾಗಿರುತ್ತೆ ಈ ಕರ್ಬೂಜ ಹಣ್ಣಿನ ಜ್ಯೂಸು. ಇದು ಬೇಸಿಗೆಗೆ ತುಂಬ ತಂಪಾಗಿರುತ್ತೆ.
ನೀವು ಕೂಡ ಈ ಜ್ಯೂಸನ್ನು ಮಾಡಿ ಒಂದು ಬಾಟ್ಲಿನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳಿ. ಯಾರಾದರೂ ಗೆಸ್ಟ್ ಬಂದರೆ ಈ ಬೇಸಿಗೆಯಲ್ಲಿ ಈ ತಂಪಾದ ಜ್ಯೂಸನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಈ ಬೆಲ್ಲದ ನೀರನ್ನು ನಾವು, ಬೆಲ್ಲದ ಪಾನಕವನ್ನು ನಾವು ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ತಂಪಾಗುತ್ತೆ, ಉಷ್ಣ ಕಡಿಮೆ ಆಗುತ್ತೆ. ಹಾಗೆ ನಮಗೆ ತುಂಬ ದಾವರ ಆದಾಗ ಈ ತಂಪಾದ ಪಾನೀಯ ಹಾಗೆ ಈ ಕರ್ಬೂಜ ಹಣ್ಣು ತುಂಬ ರುಚಿಕರವಾಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕರ್ಬೂಜ ಹಣ್ಣಿನ ಪಾನಕ. ನೀವು ಕೂಡ ಈ ರೀತಿಯಾಗಿ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಪೋರ್ಟ್ ಸದಾಕಾಲ ನನಗೆ ಹೀಗೆ ಇರಲಿ ಅಂತ ನಿಮ್ಮೆಲ್ಲರನ್ನು ಕೇಳ್ಕೊತ, thank you for watching. ಹೀಗೆ ನನಗೆ ಸಪೋರ್ಟ್ ಮಾಡಿ.